ಈ 5 ರಾಶಿಯವರಿಗೆ ಯಶಸ್ಸು ತುಂಬಾ ಲೇಟ್ ಆಗಿ ಸಿಗುತ್ತೆ. ಜೀವನದಲ್ಲಿ ಇವರಿಗೆ ಕಿರಿಕಿರಿ ಜಾಸ್ತಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ 5 ರಾಶಿಯವರು ಜೀವನದಲ್ಲಿ ಹೆಚ್ಚು ಕಷ್ಟಗಳನ್ನು ಎದುರಿಸುತ್ತಾರೆ. ಶನಿ, ರಾಹು, ಕೇತು, ಚಂದ್ರನ ಪ್ರಭಾವದಿಂದ ಈ ರಾಶಿಯವರು ಆಂತರಿಕ ಶಕ್ತಿ, ಸಹಿಷ್ಣುತೆ ಮತ್ತು ಆಧ್ಯಾತ್ಮಿಕತೆಯನ್ನು ಹೊಂದಿರುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಏರಿಳಿತಗಳು ಅವರ ರಾಶಿಚಕ್ರ ಚಿಹ್ನೆಗಳು ಮತ್ತು ಗ್ರಹಗಳ ಸ್ಥಾನವನ್ನು ಆಧರಿಸಿವೆ. ಕೆಲವು ರಾಶಿಚಕ್ರ ಚಿಹ್ನೆಗಳು ಹೆಚ್ಚು ಸಂಘರ್ಷ, ಭಾವನಾತ್ಮಕ ಒತ್ತಡ ಮತ್ತು ಜವಾಬ್ದಾರಿಗಳಿಂದ ತುಂಬಿದ ಜೀವನದೊಂದಿಗೆ ಜನಿಸುತ್ತವೆ. ಈ ಸಂಘರ್ಷಗಳಿಗೆ ಮುಖ್ಯ ಕಾರಣವೆಂದರೆ ಶನಿ, ರಾಹು, ಕೇತು ಮತ್ತು ಚಂದ್ರನಂತಹ ಗ್ರಹಗಳ ವಿಶೇಷ ಸ್ಥಾನ. ಜ್ಯೇಷ್ಠ ಮಾಸದಲ್ಲಿ ರೂಪುಗೊಳ್ಳುವ ವಿಶೇಷ ಗ್ರಹಯೋಗದಿಂದಾಗಿ ಈ ರಾಶಿಚಕ್ರ ಚಿಹ್ನೆಗಳು ದೊಡ್ಡ ಬದಲಾವಣೆಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಜೀವನದಲ್ಲಿ ಅನೇಕ ಬಾರಿ ಕಷ್ಟದ ಸಮಯವನ್ನು ಎದುರಿಸುತ್ತಾರೆ. ಆದಾಗ್ಯೂ ಈ ಕಷ್ಟಗಳು ಅವರನ್ನು ದುರ್ಬಲಗೊಳಿಸುವುದಿಲ್ಲ. ಬದಲಿಗೆ ಅವರಲ್ಲಿ ಆಂತರಿಕ ಶಕ್ತಿ, ಸಹಿಷ್ಣುತೆ ಮತ್ತು ಆಧ್ಯಾತ್ಮಿಕ ಪ್ರಬುದ್ಧತೆಯನ್ನು ತುಂಬುತ್ತವೆ. ಆ 5 ರಾಶಿಚಕ್ರ ಚಿಹ್ನೆಗಳು ಯಾವುವು ಎಂದು ತಿಳಿಯೋಣ ಬನ್ನಿ. 1. ಕರ್ಕಾಟಕ ರಾಶಿ. ಈ ರಾಶಿಯವರು ತುಂಬ ಭಾವನಾತ್ಮಕ ಮತ್ತು ಸೂಕ್ಷ್ಮವಾಗಿರುತ್ತಾರೆ. ಅವರು ಚಿಂತನಶೀಲರು ಮತ್ತು ತಮ್ಮ ಸುತ್ತಲಿನ ಜನರಿಗಾಗಿ ಎಲ್ಲವನ್ನೂ ನೀಡಲು ಸಿದ್ಧರಿರುತ್ತಾರೆ. ಆದರೆ ಅವರ ಆ ಸ್ವಭಾವವೇ ಅವರನ್ನು ಹೆಚ್ಚು ಕಾಡುತ್ತದೆ, ಏಕೆಂದರೆ ನಿರೀಕ್ಷಿತ ಜನರು ಹೆಚ್ಚಾಗಿ ನೋವನ್ನು ಪಡೆಯುತ್ತಾರೆ. ಅವರು ಮನಸ್ಸಿನಲ್ಲಿ ಹಳೆಯ ವಿಷಯಗಳ ಬಗ್ಗೆ ಯೋಚಿಸುತ್ತಾರೆ ಮತ್ತು ಬಾಲ್ಯದ ದುಃಖ ಅಥವಾ ಮುರಿದ ಸಂಬಂಧಗಳ ನೋವನ್ನು ದೀರ್ಘಕಾಲದವರೆಗೆ ಮರೆಯಲು ಸಾಧ್ಯವಿಲ್ಲ. 2. ಕನ್ಯಾ ರಾಶಿ. ಈ ರಾಶಿಯವರು ತುಂಬ ಶ್ರಮಜೀವಿಗಳು ಮತ್ತು ಜವಾಬ್ದಾರಿಯುತವಾಗಿ ಕೆಲಸ ಮಾಡುವವರು. ಆದರೆ ಅವರು ತಮ್ಮ ಭಾವನೆಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಜನರು ಅವರನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಇದು ಸ್ವಯಂ ವಿಮರ್ಶೆ ಮತ್ತು ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತದೆ. ಈ ಜನರು ಇತರರಿಗೆ ಸಹಾಯ ಮಾಡುವಾಗ ತಮ್ಮ ಸ್ವಂತ ಅಗತ್ಯಗಳನ್ನು ಮರೆತುಬಿಡುತ್ತಾರೆ. 3. ವೃಶ್ಚಿಕ ರಾಶಿ. ಈ ರಾಶಿಯವರ ಜೀವನವು ಎಂದಿಗೂ ಸ್ಥಿರವಾಗಿರುವುದಿಲ್ಲ. ವೃತ್ತಿಜೀವನ, ಸಂಬಂಧಗಳು ಮತ್ತು ಆರೋಗ್ಯದಂತಹ ಅನೇಕ ರಂಗಗಳಲ್ಲಿ ಅವರು ಆಗಾಗ್ಗೆ ಬದಲಾವಣೆಗಳು ಮತ್ತು ತೊಂದರೆಗಳನ್ನು ಎದುರಿಸುತ್ತಾರೆ.
ಪ್ಲೂಟೋ ಗ್ರಹದ ಪ್ರಭಾವದಿಂದಾಗಿ ಅವರ ಜೀವನವನ್ನು ಒಡೆಯುವ ಮತ್ತು ಪುನರ್ನಿರ್ಮಿಸುವ ಪ್ರಕ್ರಿಯೆಯು ನಿರಂತರವಾಗಿ ನಡೆಯುತ್ತಿರುತ್ತೆ. ಆದರೆ ಈ ಹೋರಾಟಗಳು ಅವರನ್ನು ಹೃದಯದಲ್ಲಿ ಕಠಿಣಗೊಳಿಸುತ್ತವೆ, ಅನುಭವದಲ್ಲಿ ಶ್ರೀಮಂತರನ್ನಾಗಿ ಮತ್ತು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡುತ್ತವೆ. 4. ಮಕರ ರಾಶಿ. ಈ ರಾಶಿಯವರು ತುಂಬ ಶಿಸ್ತುಬದ್ಧ, ಪ್ರಬುದ್ಧ ಮತ್ತು ಪ್ರಾಯೋಗಿಕವಾಗಿರುತ್ತಾರೆ. ಶನಿಯ ಪ್ರಭಾವದಿಂದಾಗಿ ಅವರ ಜೀವನವು ನಿಧಾನವಾಗಿ ಮುಂದುವರಿಯುತ್ತದೆ ಮತ್ತು ಯಶಸ್ಸು ಸಹ ಸ್ವಲ್ಪ ತಡವಾಗಿ ದೊರೆಯುತ್ತದೆ. ಚಿಕ್ಕ ವಯಸ್ಸಿನಿಂದಲೇ ಅವರು ಜವಾಬ್ದಾರಿಗಳ ಹೊರೆಯನ್ನು ಹೊಂದಿರುತ್ತಾರೆ ಮತ್ತು ಜೀವನವು ಅವರನ್ನು ಆಗಾಗ್ಗೆ ಪರೀಕ್ಷಿಸುತ್ತದೆ. ಕೆಲವೊಮ್ಮೆ ಅವರು ಇತರರ ಹೊರೆಯನ್ನು ಹೊರಲು ಮಾತ್ರ ಜನಿಸಿದ್ದೇವೆ ಎಂದು ಭಾವಿಸುತ್ತಾರೆ. ಆದರೆ ಈ ಹೋರಾಟವೇ ಅಂತಿಮವಾಗಿ ಅವರನ್ನು ಯಶಸ್ವಿ ಮತ್ತು ಬಲವಾದ ವ್ಯಕ್ತಿತ್ವವನ್ನಾಗಿ ಮಾಡುತ್ತದೆ. 5. ಮೀನರಾಶಿ. ಈ ರಾಶಿಯವರು ತುಂಬ ಭಾವನಾತ್ಮಕ ಮತ್ತು ಕೋಮಲ ಹೃದಯದವರು. ಅವರು ಇತರರ ದುಃಖವನ್ನು ತಮ್ಮದೆಂದು ಗ್ರಹಿಸುತ್ತಾರೆ. ಈ ಜನರು ಆಲೋಚನೆಗಳು ಮತ್ತು ಭಾವನೆಗಳ ಜಗತ್ತಿನಲ್ಲಿ ಎಷ್ಟು ಕಳೆದುಹೋಗುತ್ತಾರೆ ಎಂದರೆ ಅವರು ನಿಜ ಜೀವನದ ತೊಂದರೆಗಳನ್ನು ಹೆಚ್ಚು ತೀವ್ರವಾಗಿ ಅನುಭವಿಸಲು ಪ್ರಾರಂಭಿಸುತ್ತಾರೆ. ಜವಾಬ್ದಾರಿಗಳು ಇದ್ದಕ್ಕಿದ್ದಂತೆ ಬಂದಾಗ ತಮ್ಮ ಸ್ವಂತ ನೋವನ್ನು ನಿಗ್ರಹಿಸುವ ಮೂಲಕ ಇತರರಿಗಾಗಿ ಮಾತ್ರ ಬದುಕುತ್ತಾರೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.